ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಅಧ್ಯಾಯ ಒಂದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಈಗಾಗಲೇ ಪ್ರಮುಖವಾದಂತಹ ಮೂರು ಹಂತಗಳನ್ನು ತಿಳ್ಕೊಂಡಿದ್ದೀವಿ. ಒಂದು, ಮಣ್ಣನ್ನು ಹದ ಮಾಡುವಿಕೆ. ಈಗಾಗಲೇ ಮಣ್ಣನ್ನು ಹದ ಮಾಡಲಾಗಿದೆ. ಮಣ್ಣನ್ನು ಹದಗೊಳಿಸಿದ ನಂತರ ಒಂದು ಎರಡನೇ ಬಿತ್ತನೆ. ಸೊ ಈಗ ನಾವು ಬಿತ್ತನೆ ಕೂಡ ಮಾಡಿದ್ದೀವಿ. ಸೊ ಅಂದ್ರೆ ಬೀಜಗಳನ್ನ ಬಿತ್ತನೆ ಮಾಡಿದೀವಿ. ಈಗಾಗಲೇ ಅಲ್ಲಿ ಟೊಮೆಟೊ ಪೈರು ಕೂಡ ಹಾಕಿದ್ವಿ, ಬಿತ್ತನೆ ಮಾಡಿದ್ವಿ. ಬಿತ್ತನೆ ಮಾಡಿದ ಮೇಲೆ ಮೂರನೇ ಹಂತ ಯಾವ್ದಪ್ಪ ಅಂತಂದ್ರೆ ಗೊಬ್ಬರ ನೀಡುವಿಕೆ. ಅಂದ್ರೆ ಸಸಿಗಳಿಗೆ ಹದ ಮಾಡುವಿಕೆ ಮತ್ತು ಬಿತ್ತನೆ ಮಾಡೋದು ಜೊತೆಗೆ ನಾವು ಸಸಿಗಳಿಗೆ ಬೇಕಾದ ಪೋಷಕಗಳನ್ನು ಒದಗಿಸ್ಬೇಕಂದ್ರೆ ಗೊಬ್ಬರ ನೀಡೋದು ಅತ್ಯಂತ ಪ್ರಮುಖವಾಗಿದೆ. ಆದ್ರೆ ಗೊಬ್ಬರ ಹೇಗೆ ನೀಡಬೇಕು, ಗೊಬ್ಬರದ ಪ್ರಮುಖ ವಿಧಗಳು ಯಾವುವು ಮತ್ತು ಗೊಬ್ಬರದಲ್ಲಿ ನಾವು ಗೊಬ್ಬರವನ್ನ ಸಸಿಗಳಿಗೆ ಯಾವ ರೀತಿ ನೀಡಬೇಕು ಅನ್ನೋದನ್ನ ಈಗ ನಮ್ಮ ವಿದ್ಯಾರ್ಥಿಗಳು ಅದನ್ನ ಪ್ರಾತ್ಯಕ್ಷಿಕವಾಗಿ ತೋರಿಸ್ತಾರೆ. ಓಕೆನಾ? ಓಕೆ, ತೋರ್ಸಪ್ಪ.
ನಮಸ್ಕಾರ, ನನ್ನ ಹೆಸರು ಸಂದೇಶ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಒಂದು, ಬೆಳೆ ಉತ್ಪಾದನೆ ಮತ್ತು ಅದರ ನಿರ್ವಹಣೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೋಹನ್ ಆರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರೌಢ ಪ್ರೌಢಶಾಲೆ ಅರಸೀಕೆರೆ. ನಂದು ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ, ಗೊಬ್ಬರ ನೀಡುವಿಕೆ.
ಗಳು ನೀಡುವ ಗೊಬ್ಬರ ಗೊಬ್ಬರ ಎನ್ನುವರು. ಗೊಬ್ಬರಗಳಲ್ಲಿ ಎರಡು ವಿಧಗಳು. ಅವು ಯಾವುವು ಅಂದರೆ ರಾಸಾಯನಿಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರ. ಸಾವಯವ ಗೊಬ್ಬರ, ಅದು ರಾಸಾಯನಿಕ ಗೊಬ್ಬರ ತೋರಿಸುತ್ತೇವೆ.
ಇದು ರಾಸಾಯನಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರ ಇದು ಯೂರಿಯಾ, ಇದು ಡಿ ಎ ಪಿ ಕಾಂಪ್ಲೆಕ್ಸ್ ಮಿನುರಿಯಾ, ಇದು ಪೊಟ್ಯಾಶ್. ಮಾಡಿ ತೋರಿಸುತ್ತೇವೆ. ಎಚ್ಚರಿಕೆ ಇರಬೇಕು. ಡಿ ಎ ಪಿ.
ಪ್ರಮುಖವಾದಂತಹ ಮೂರನೇ ಹಂತ ಗೊಬ್ಬರ ನೀಡುವಿಕೆ. ಈಗಾಗಲೇ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಸಂದೇಶ್ ಮತ್ತು ಮೋಹನ ಇಬ್ಬರು ಸೇರ್ಬಿಟ್ಟು ಒಬ್ಬ ವಿದ್ಯಾರ್ಥಿ ಈಗ ಸಾವಯವ ಗೊಬ್ಬರ ಬಳಸಿದ್ದಾನೆ, ಮತ್ತೊಬ್ಬ ವಿದ್ಯಾರ್ಥಿಯಲ್ಲಿ ರಾಸಾಯನಿಕ ಗೊಬ್ಬರ ಬಳಸಿದ್ದಾನೆ. ಅಂದ್ರೆ ನಾವೀಗ ಯಾವುದು ಉತ್ತಮ? ಏನು ಸಾವಯವ ಗೊಬ್ಬರ ಉತ್ತಮ, ರಾಸಾಯನಿಕ ಗೊಬ್ಬರ ಉತ್ತಮನಾ? ಸಾವಯವ ಗೊಬ್ಬರ. ಸೊ ಯಾಕೆ ನಾವು ಸಾವಯವ ಗೊಬ್ಬರ ಬಳಸಬೇಕು, ಯಾಕೆ ರಾಸಾಯನಿಕ ಗೊಬ್ಬರ ಬಳಸಬಾರ್ದು ಅಂತಂದಾಗ ಯಾಕೆ ಬಳಸಬಾರ್ದಪ್ಪ?
ಯಾವ್ದು ಉತ್ತಮ ಅಂತ ಹೇಳಿದ್ರೆ ಯಾವ್ದು ಉತ್ತಮ?
ಸಾವಯವ ಗೊಬ್ಬರ.
ಸಾವಯವ ಗೊಬ್ಬರ. ಯಾಕೆ ಯಾಕೆ ಉತ್ತಮ?
ಸರ್, ಪೌಷ್ಟಿಕಾಂಶಗಳು ಇರುತ್ತವೆ ಮತ್ತು ಗುಣಮಟ್ಟ ಜಾಸ್ತಿ ಇರುತ್ತವೆ ಮತ್ತು ನಮ್ಮ ದೇಹ ನಮ್ಮ ದೇಹಕ್ಕೆ ಕೊಡುತ್ತದೆ.
ಹ್ಮ್ ಹ್ಮ್ ಅದಕ್ಕೋಸ್ಕರ ನಾವು ಸಾವಯವ ಗೊಬ್ಬರ ಬಳಸಬೇಕು.
Yes sir.
ಯಾಕೆ ಬಳಸಬಾರ್ದು ರಾಸಾಯನಿಕ ಗೊಬ್ಬರನ?
ಸರ್, ಅದು ವೇಗವಾಗಿ ಬೆಳೆಯುತ್ತದೆ ಮತ್ತೆ ಪ- ಗುಣಮಟ್ಟ ಇರೋದು ಆರೋಗ್ಯಕ್ಕೂ
ಹ್ಮ್. ಗುಣಮಟ್ಟ ಇರುವುದಿಲ್ಲ, ಹಾನಿಯಾಗುತ್ತೆ.
ಹಾನಿಯಾಗುತ್ತೆ.
ಅದಕ್ಕೋಸ್ಕರ ನಾವು ರಾಸಾಯನಿಕ ಗೊಬ್ಬರ ಬಳಸಬಾರ್ದು. ಓಕೆನಾ? ಹಾಗಾದ್ರೆ ನಾವೀಗ ಸೊ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಸೇರ್ಕೊಂಡ್ಬಿಟ್ಟು ಗೊಬ್ಬರ ನೀಡೋದು ಹೇಗೆ, ಆ ಗೊಬ್ಬರದಲ್ಲಿ ಪ್ರಮುಖವಾಗಿ ಎರಡು ವಿಧ, ಒಂದು ಸಾವಯವ ಗೊಬ್ಬರ ಮತ್ತೊಂದು ರಾಸಾಯನಿಕ ಗೊಬ್ಬರ ಅಂತ ಹೇಳಿದ್ದಾರೆ. ಈಗ ನಾವು ಗೊಬ್ಬರವನ್ನು ನೀಡಿದ್ವಿ. ಸೊ.